ರೆಸಾರ್ಟ್ನಲ್ಲಿ ಬಳ್ಳಾರಿ ಶಾಸಕರ ಬಡಿದಾಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಲಾಟೆ ಪ್ರಕರಣವನ್ನು ಮುಚ್ಚಿ ಹಾಕಲು ಕಾಂಗ್ರೆಸ್ ನಾಯಕರು ಪ್ರಯತ್ನ ಪಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಮಾಧ್ಯಮಗಳ ಮುಂದೆ ಸುಳ್ಳು ಹೇಳಿದ್ದಾರಾ ಅನ್ನುವಂಥ ಪ್ರಶ್ನೆ. ಈಗ ಶಾಸಕರ ನಡುವೆ ಗಲಾಟೆ ಆಗೇ ಇಲ್ಲ, ಬಾಟಲಲ್ಲಿ ಹೊಡೆದಾಡ್ಕೊಂಡಿಲ್ಲ ಅನ್ನುವಂಥ ಮಾತನ್ನ ಡಿ ಕೆ ಶಿವಕುಮಾರ್ ಹೇಳಿದ್ರು. ಘಟನೆಯಿಂದ ಕಾಂಗ್ರೆಸ್ಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿ ಒಂದು ಕ್ರಿಮಿನಲ್ ಪ್ರಕರಣವನ್ನ ಡಿ ಕೆ ಶಿವಕುಮಾರ್ ಮುಚ್ಚಿ ಹಾಕೋ ಕೆಲಸವನ್ನ ಮಾಡಿದ್ರ ಅಂತ, ಆನಂದ್ ಸಿಂಗ್ ಸಂಬಂಧಿಕರ ಜೊತೆ ಮದ್ವೆಗೆ ಹೋಗಿದ್ದಾರೆ ಅಂತ ಹೇಳಿ ಕತೆ ಹೇಳಿದ್ರು ಡಿ ಕೆ ಶಿವಕುಮಾರ್. ಯಾವುದೇ ಮಾರಾಮಾರಿ ಆಗಿಲ್ಲ ಅಂತ ಕೂಡ ಡಿ ಕೆ ಶಿವಕುಮಾರ್ ಉಲ್ಟಾ ಹೇಳಿದ್ರು. ನಿಮಗೆ ಸುಳ್ಳು ಸುದ್ದಿ ಹೇಳಿದ್ದಾರೆ ಅಂತ ಹೇಳಿ ಡಿ ಕೆ ಶಿವಕುಮಾರೇ ಹಾಗಾದ್ರೆ ಸುಳ್ಳು ಹೇಳಿದ್ರ ಅನ್ನುವಂಥದ್ದು ಮಾಧ್ಯಮಗಳಿಗೆ ಹೇಳಿಕೆಯಲ್ಲಿ ಎಲ್ಲೂ ಕೂಡ ಗಲಾಟೆ ಬಗ್ಗೆ ಮಾಹಿತಿಯನ್ನು ಬಿಟ್ಕೊಟ್ಟಿರಲಿಲ್ಲ ಡಿ ಕೆ ಶಿವಕುಮಾರ್. ಮದುವೆಗೆ ಹೋಗಿದ್ದಾರೆ ಅಂತ ಹೇಳಿದ್ರು. ಯಾವ ಮದುವೆ? Apollo Hospital ನ ಆರನೇ ಮಹಡಿಯ ಸ್ಪೆಷಲ್ ಕೊಠಡಿಯಲ್ಲಿ ಮದುವೆ ನಡೀತಾ ಇದೆಯಾ ಡಿ ಕೆ ಶಿವಕುಮಾರ್ ಅವರೇ? ಬನ್ನಿ ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ನೋಡ್ಕೊಂಡ್ ಬರೋಣ.
ನಾನು ನಮ್ಮ ಹಾಸ್ಟ್ಲಿಗೆ ತಿಂಡಿ ಭಾನುವಾರ ನಮ್ಮ ಹಾಸ್ಟ್ಲಲ್ಲಿ ತಿಂಡಿ ಯಾವ ರೀತಿ ಟೇಸ್ಟ್ ಮಾಡಿದ್ದಾರೆ ಅಂತೇಳಿ ನೋಡಕ್ಕೋಸ್ಕರ ಚೆಕ್ ಮಾಡಕ್ ಇಲ್ಲೇ ಪಕ್ಕದಲ್ಲಿದ್ದೀನಿ. ಇಲ್ಲ ಐಕಾನ್ ಕಾಲೇಜ್ ಅಂತ ನಂದೇ ಪಕ್ಕದಲ್ಲಿದೆ. ಸೊ ಇಲ್ಲೇ ಪಕ್ಕದಲ್ಲಿದ್ದೀನಲ್ಲ, ತಿಂಡಿ ಯಾವ ರೀತಿ ಇರ್ತದೆ ಅಂತೇಳಿ ಹೋಗಕ್ಕೆ ನಾನು, ನಮ್ಮ ರವಿ, ನಮ್ಮ ಭೀಮಾ ನಾಯ್ಕು ಹೊರಟಿದ್ದೀವಿ. ಯಾರು ಹೇಳಿದ್ದು? ನಾನು, ಭೀಮಾ ನಾಯ್ಕು, ಆನಂದ್ ಸಿಂಗು, ಗಣೇಶು ನಾವೆಲ್ಲ ಮೀಟಿಂಗ್ ಮುಗಿಸ್ಕೊಂಡು ಬಂದಿದ್ದೀವಿ. ಇವ್ರು ಆನಂದ್ ಸಿಂಗು ನಮ್ಮ ಯಾವ್ದೋ ಒಂದು ನಿಮ್ಮ ಮೀಡಿಯಾ ನಮ್ಮ ಇವ್ರು ಇದ್ರಲ್ಲ, ನಿನ್ನೆ ನಮ್ಮ ಟಿವಿ ಇದ್ರಲ್ಲಿ ಇವರು ನಮ್ಮ ಹೋಗಿ ನೆನ್ನೆ ರಿಸೆಪ್ಷನ್ಗೆ ಹೋಗಿದ್ವಲ್ಲ, ಯಾರ್ದದು
ರಿಸೆಪ್ಷನ್ ಇವರು ಅಮಿತ್ ಪಾಳ್ಯ.
ಅಮಿತ್ ಪಾಳ್ಯ ಮನೆ ರಿಸೆಪ್ಷನ್ಗೆ ನಾವೆಲ್ಲ ಒಟ್ಟಿಗೆ ಹೋಗಿ ಮೀಟಿಂಗ್, ಬಳ್ಳಾರಿ ಮೀಟಿಂಗ್ ಮುಗಿಸ್ಕೊಂಡು ಒಟ್ಟಿಗೆ ಹೋಗಿ ಎಲ್ಲ ಬಂದಿದೀವಿ. ಎಲ್ಲ ಊಟ ಮಾಡ್ಬಿಟ್ಟು ಎಲ್ಲ ಮಲಗಿದ್ದಾರೆ. ಆಯ್ತು, ಆನಂದ್ ಸಿಂಗು ಕೆಲವು ಯಾವ್ದೋ ಮದ್ ಮದುವೆಗೆ ಹೋಗ್ಬೇಕು ಅಂತ ಹೋಗಿದ್ದಾರೆ. ಸುಮ್ಮನೆ ನೀವು ಗಲಾಟೆ ಆಗೋಯ್ತಂತೆ, ಮಾರಾಮಾರಿ ಆಯ್ತಂತೆ. ಇನ್ನೊಂದು ಅರ್ಧ ಒಂದ್ ಗಂಟೆ ಅವರೇ ಬರ್ತಾರೆ, ಬಂದು ನಿಮ್ಗೆ ಏನ್ ಬೇಕೋ ಟಿವಿಗೆ ಹೇಳ್ತಾರೆ. ಎಲ್ಲ ರಾಜಿ ಮಾಡ್ಕೊಂಡು, ಇವ್ರಿಗೂ ಸ್ವಲ್ಪ ಸ್ಮಾಲ್ ಡಿಫ್ರೆನ್ಸ್ ಇತ್ತು, ಇವರೇ ರಾಜಿ ಮಾಡ್ಕೊಂಡು ಇವರು ಬಹಳ ಸಂತೋಷ ಆಗಿದ್ದಾರೆ. ಇವರು ಅವರೆಲ್ಲ ಯಾರೋ ಮಿಸ್ ನ್ಯೂಸ್ ಮಾಡಿದ್ದಾರೆ, ಯಾವ ಗಲಾಟೆನೂ ಇಲ್ಲ, ಯಾವ ಮಾರಾಮಾರಿನೂ ಇಲ್ಲ, ಯಾವ ಬಾಟ್ಲು ಹೊಡೆದಾಟನೂ ಇಲ್ಲ, ಯಾವ್ದು ಸಂದರ್ಭ ಇಲ್ಲ. ಎಲ್ಲ ಶನಿವಾರ ಬೇರೆ, ಜೊತೆಗೆ ಶನಿವಾರ ಬೇರೆ.
ಸರ್, ಕಂಪ್ಲಿ ಗಣೇಶ್ ಅವರು ಬಿಜೆಪಿಗೆ ಹೋಗ್ಬೇಕಾಗಿತ್ತು, ಅವರನ್ನ ತಡೆ ಹಿಡಿದಿದ್ದು ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ ಸಂಪೂರ್ಣ ಮಾಹಿತಿನ ಕೊಟ್ಟಿದ್ದು ಆನಂದ್ ಸಿಂಗ್ ಅವರು. ಆ ಕಾರಣದಿಂದ ಆನಂದ್ ಸಿಂಗ್ ಅವ್ರ ಮೇಲೆ.
ಇಲ್ಲ, ಅವೆಲ್ಲ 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 ಸುಳ್ಳು. ಯಾರು ಬಿಜೆಪಿ ಹೋಗಿ ಕೊಟ್ಟಿರ್ಲಿಲ್ಲ, ಏನು ಮಾಡಕ್ ಕೊಟ್ಟಿರ್ಲಿಲ್ಲ, ಅವೆಲ್ಲ ಸುಳ್ಳು. ನಾನು ನಮ್ಮ ಹಾಸ್ಟ್ಲಿಗೆ ತಿಂಡಿ ಭಾನುವಾರ ನಮ್ಮ ಹಾಸ್ಟ್ಲಲ್ಲಿ ತಿಂಡಿ ಯಾವ ರೀತಿ ಟೇಸ್ಟ್ ಮಾಡಿದ್ದಾರೆ ಅಂತೇಳಿ ನೋಡಕ್ಕೋಸ್ಕರ ಚೆಕ್ ಮಾಡಕ್ ಇಲ್ಲೇ ಪಕ್ಕದಲ್ಲಿದ್ದೀನಿ. ಇಲ್ಲ ಐಕಾನ್ ಕಾಲೇಜ್ ಅಂತ ನಂದೇ ಪಕ್ಕದಲ್ಲಿದೆ. ಸೊ ಇಲ್ಲೇ ಪಕ್ಕದಲ್ಲಿದ್ದೀನಲ್ಲ, ತಿಂಡಿ ಯಾವ ರೀತಿ ಇರ್ತದೆ ಅಂತೇಳಿ ಹೋಗಕ್ಕೆ ನಾನು, ನಮ್ಮ ರವಿ, ನಮ್ಮ ಭೀಮಾ ನಾಯ್ಕು ಹೊರಟಿದ್ದೀವಿ. ಯಾರು ಹೇಳಿದ್ದು? ನಾನು, ಭೀಮಾ ನಾಯ್ಕು, ಆನಂದ್ ಸಿಂಗು, ಗಣೇಶು ನಾವೆಲ್ಲ ಮೀಟಿಂಗ್ ಮುಗಿಸ್ಕೊಂಡು ಬಂದಿದ್ದೀವಿ. ಇವ್ರು ಆನಂದ್ ಸಿಂಗು ನಮ್ಮ ಯಾವ್ದೋ ಒಂದು ನಿಮ್ಮ ಮೀಡಿಯಾ ನಮ್ಮ ಇವ್ರು ಇದ್ರಲ್ಲ, ನಿನ್ನೆ ನಮ್ಮ ಟಿವಿ ಇದರಲ್ಲಿ ಇವರು ನಮ್ಮ ಹೋಗಿ ನಿನ್ನೆ ರಿಸೆಪ್ಷನ್ಗೆ ಹೋಗಿದ್ವಲ್ಲ, ಯಾರ್ದು
ರಿಸೆಪ್ಷನ್ ಇವರು ಅಮಿತ್ ಪಾಳ್ಯ.
ಅಮಿತ್ ಪಾಳ್ಯ ಮನೆ ರಿಸೆಪ್ಷನ್ಗೆ ನಾವೆಲ್ಲ ಒಟ್ಟಿಗೆ ಹೋಗಿ ಮೀಟಿಂಗ್, ಬಳ್ಳಾರಿ ಮೀಟಿಂಗ್ ಮುಗಿಸ್ಕೊಂಡು ಒಟ್ಟಿಗೆ ಹೋಗಿ ಎಲ್ಲ ಬಂದಿದ್ವಿ. ಎಲ್ಲ ಊಟ ಮಾಡ್ಬಿಟ್ಟು ಎಲ್ಲ ಮಲಗಿದ್ದಾರೆ. ಆಯ್ತು, ಆನಂದ್ ಸಿಂಗ್ ಕೆಲವು ಯಾವ್ದೋ ಮದ್ ಮದುವೆಗೆ ಹೋಗ್ಬೇಕು ಅಂತ ಹೋಗಿದ್ದಾರೆ. ಸುಮ್ಮನೆ ನೀವು ಗಲಾಟೆ ಆಗೋಯ್ತಂತೆ, ಮಾರಾಮಾರಿ ಆಯ್ತಂತೆ. ಇನ್ನೊಂದು ಅರ್ಧ ಒಂದ್ ಗಂಟೆ ಅವರೇ ಬರ್ತಾರೆ, ಬಂದು ನಿಮ್ಗೆ ಏನ್ ಬೇಕೋ ಟಿವಿಗೆ ಹೇಳ್ತಾರೆ. ಎಲ್ಲ ರಾಜಿ ಮಾಡ್ಕೊಂಡು, ಇವ್ರಿಗೂ ಸ್ವಲ್ಪ ಸ್ಮಾಲ್ ಡಿಫ್ರೆನ್ಸ್ ಇತ್ತು, ಇವರೇ ರಾಜಿ ಮಾಡ್ಕೊಂಡು ಇವರು ಬಹಳ ಸಂತೋಷ ಆಗಿದ್ದಾರೆ. ಇವರು ಅವರೆಲ್ಲ ಯಾರೋ ಮಿಸ್ ನ್ಯೂಸ್ ಮಾಡಿದ್ದಾರೆ. ಯಾವ ಗಲಾಟೆನೂ ಇಲ್ಲ, ಯಾವ ಮಾರಾಮಾರಿನೂ ಇಲ್ಲ, ಯಾವ ಬಾಟ್ಲು ಹೊಡೆದಾಟನೂ ಇಲ್ಲ, ಯಾವ್ದು ಸಂದರ್ಭ ಇಲ್ಲ. ಎಲ್ಲ ಶನಿವಾರ ಬೇರೆ, ಜೊತೆಗೆ ಶನಿವಾರ ಬೇರೆ.
ಸರ್, ಕಂಪ್ಲಿ ಗಣೇಶ್ ಅವರು ಬಿಜೆಪಿಗೆ ಹೋಗ್ಬೇಕಾಗಿತ್ತು, ಅವರನ್ನ ತಡೆ ಹಿಡಿದಿದ್ದು ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ ಸಂಪೂರ್ಣ ಮಾಹಿತಿನ ಕೊಟ್ಟಿದ್ದು ಆನಂದ್ ಸಿಂಗ್ ಅವರು. ಆ ಕಾರಣದಿಂದ ಆನಂದ್ ಸಿಂಗ್ ಅವ್ರ ಮೇಲೆ.
ಇಲ್ಲ, ಅವೆಲ್ಲ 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 ಸುಳ್ಳು. ಯಾರು ಬಿಜೆಪಿಗೆ ಹೋಗಿ ಕೊಟ್ಟಿಲ್ಲ, ಏನು ಮಾಡಕ್ ಕೊಟ್ಟಿರ್ಲಿಲ್ಲ.
ಇದು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರಶಾಂತ್ ಮತ್ತಷ್ಟು ಮಾಹಿತಿಯೊಂದಿಗೆ ಲೈವ್ ಇದ್ದಾರೆ. ಪ್ರಶಾಂತ್, ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ರು ಇದೆಲ್ಲ ಸುಳ್ಳು ಸುದ್ದಿ, ಆನಂದ್ ಸಿಂಗ್ ಒಂದು ಮದುವೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಎಲ್ಲಿ ಮದುವೆ? Apollo Hospital ಆರನೇ ಮಹಡಿಯಲ್ಲಿ ಮದುವೆ ನಡೀತಾ ಇದೆಯಾ? ಡಿ ಕೆ ಶಿವಕುಮಾರ್ ಹಾಗಾದ್ರೇನು ಮಾಧ್ಯಮಗಳ ಮುಂದೆನೆ ಎಷ್ಟು ಸಾರಾಸಗಟಾಗಿ ಸುಳ್ಳು ಹೇಳ್ತಿದಾರಾ ಹೇಗೆ ಅಂತ?
ಅಮರ್ ಪ್ರಸಾದ್, ಈ ಒಂದು ಈಗಲ್ಟನ್ ನಲ್ಲಿ ರೆಸಾರ್ಟ್ ಗಲಾಟೆ ನಡೆದ ನಂತರದಲ್ಲಿ ಆನಂದ್ ಸಿಂಗ್ ಅವರನ್ನ ಬೆಂಗಳೂರಿಗೆ ರವಾನೆ ಮಾಡ್ತಾರೆ. ಈ ಒಂದು ವಿಚಾರವನ್ನೇ ಮಾಧ್ಯಮಗಳು ಕೂಡ ಬಿತ್ತರಿಸ್ತಾರೆ. ಈ ಒಂದು ಮಾಧ್ಯಮಗಳಲ್ಲಿ ಈ ಒಂದು ವಿಚಾರ ಬಿತ್ತಾರಗೊಂಡ ನಂತರದಲ್ಲಿ ಏಕಾಏಕಿ ರೆಸಾರ್ಟ್ ನಿಂದ ಹೊರಗೆ ಬರ್ತಾರೆ ಡಿ ಕೆ ಶಿವಕುಮಾರ್ ಅವರು. ಬಂದು ಒಂದು ಮಾಧ್ಯಮಗಳ ಮುಂದೆ ಕೂಡ ಒಂದು ಪ್ರತಿಕ್ರಿಯೆಯನ್ನು ನೀಡ್ತಾರೆ. ಈಗಲ್ಟನ್ ರೆಸಾರ್ಟ್ ನಲ್ಲಿ ಈ ರೀತಿ ಯಾವುದೇ ರೀತಿಯ ಘಟನೆಗಳು ನಡೆದಿಲ್ಲ, ಗಣೇಶ್ ಹಾಗೂ ಆನಂದ್ ಸಿಂಗ್ ನಡುವೆ ಯಾವುದೇ ರೀತಿಯ ಗಲಾಟೆಗಳು ನಡೆದಿಲ್ಲ, ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ, ಒಟ್ಟಿಗೆ ಇದ್ದಾರೆ, ಗಲಾಟೆ ನಡೆಯುವಂತಹ ಸನ್ನಿವೇಶಗಳಿಲ್ಲ. ಜೊತೆಗೆ ಆನಂದ್ ಸಿಂಗ್ ಅವರು ಅವರ ಸಂಬಂಧಿಕರ ಮದುವೆಗೆ ತೆರಳಿದ್ದಾರೆ ಅಂತೇಳಿ ಒಂದು ಎಲ್ಲೋ ಒಂದ್ ಕಡೆ ಮಾಧ್ಯಮಗಳಿಗೆ ಸುಳ್ಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಆನಂದ್ ಸಿಂಗ್ ಅವರು ಮದುವೆಗೆ ತೆರಳಿದ್ದೇ ಆಗಿದ್ರೆ ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ಯಾಕೆ, ಅಷ್ಟೊಂದು ಬಿಗಿ ಭದ್ರತೆಯನ್ನು ನೀಡುವಂತದ್ದು ಯಾಕೆ? ಎಲ್ಲೋ ಒಂದ್ ಕಡೆ ಈ ಒಂದು ವಿಚಾರ ಬಿತ್ತರಗೊಂಡ್ರೆ ಕಾಂಗ್ರೆಸ್ ರಾಜ್ಯ ಕಾಂಗ್ರೆಸ್ ನಾಯಕರುಗಳ ಮೇಲೆ ಎಲ್ಲೋ ಒಂದ್ ಕಡೆ ಜನರಿಗಾಗ್ಲಿ ಕೆಟ್ಟ ಹೆಸರು ಸಂದೇಶ, ಕೆಟ್ಟ ಹೆಸರುಗಳು ಕೂಡ ಬರುತ್ತೆ, ಕೆಟ್ಟ ಸಂದೇಶವನ್ನು ಕೂಡ ರವಾನೆ ಮಾಡ್ದಂಗಾಗತ್ತೆ. ಜೊತೆಗೆ ಈ ಒಂದು ವಿಚಾರವನ್ನೇ ಕೂಡ ರಾಜ್ಯ ನಾಯಕರು ಕೂಡ ಬಳಸ್ಕೊಬೋದು. ಹೀಗಾಗಿ ಈ ಒಂದು ಎಲ್ಲಾ ವಿಚಾರಗಳನ್ನು ಕೂಡ ಅಂದ್ರೆ ಈ ಒಂದು ಘಟಾಲೆ ಗಲಾಟೆ ಪ್ರಕರಣವನ್ನು ಕೂಡ ಮುಚ್ಚು ಹಾಕಕ್ಕೂ ಕೂಡ ಪ್ರಯತ್ನ ನಡೆದಿರುವಂತದ್ದು. ಬೆಳಗಿನ ಜಾವದಲ್ಲಿ ಮೂರು ಗಂಟೆ ಸುಮಾರಿಗೆ ಯಾವಾಗ ಈ ಒಂದು ಘಟನೆ ನಡೀತೋ ಆಗ್ಲೇ ಎಲ್ಲರಿಗೂ ಕೂಡ ಈ ಒಂದು ವಿಚಾರಗಳನ್ನ ಎಲ್ಲೂ ಬಿಟ್ಕೊಡ್ಬೇಡಿ ಅಂತ ತಿಳಿಸಿರುವಂತದ್ದು. ಆದ್ರೆ ಮಾಧ್ಯಮಗಳಿಗೆ ಒಂದು ವಿಚಾರ ತಿಳಿದ ನಂತರದಲ್ಲಿ ಈ ರೀತಿಯ ಸನ್ನಿವೇಶಗಳು ರೆಸಾರ್ಟ್ ನಲ್ಲಿ ನಡೆದಿಲ್ಲ, ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ, ಅವರವರ ಸಂಬಂಧಿಕರ ಮದುವೆಗೆ ತೆರಳಿದ್ದಾರೆ. ಮಾಧ್ಯಮಗಳಲ್ಲಿ ಸುದ್ದಿ ನೋಡಿದ್ಮೇಲೆ ಅವರ ಮಗ ನಮಗೆ ಕರೆ ಮಾಡಿಯಾನೆ, ನಮಗೆ ಎಲ್ಲೊಂದ್ ಕಡೆ ಆಶ್ಚರ್ಯ ಅನಿಸ್ತು, ನನಗೆ ಯಾರೋ ಒಬ್ರು ಈ ರೀತಿಯ ಕ್ವಶನ್ಗಳು ಕೇಳಿದ ನಂತರದಲ್ಲಿ ನಂಗೆ ಈ ವಿಚಾರಗಳು ತಿಳಿಯಿತು, ಯಾವುದೇ ರೀತಿ ಘಟನೆಗಳು ನಡೆದೇ ಇಲ್ಲ ಅಂತಾರೆ. ಹಾಗಾದ್ರೆ ಆನಂದ್ ಸಿಂಗ್ ಯಾಕೆ ಆಸ್ಪತ್ರೆಗೆ ದಾಖಲಾಗಿರುವಂತ ಎಲ್ಲೋ ಒಂದ್ ಕಡೆ ಈ ಒಂದು ವಿಚಾರದ ಮೂಲಕ ಮಾಧ್ಯಮಗಳನ್ನು ಕೂಡ ದಿಕ್ಕು ತಪ್ಪಿಸುವಂತದ್ದು, ಈ ರೀತಿ ಘಟನೆಗಳು ನಡೆದೇ ಇಲ್ಲ ಅಂತ ಹೇಳಿ ಮಾಧ್ಯಮಗಳಿಗೆ ಸುಳ್ಳು ಹೇಳಿರುವಂತದ್ದು. ಈ ರೀತಿಯ ವಿಚಾರಗಳನ್ನ ತಿಳಿದುಪಟ್ರೆ ಜನರಿಗೆ ಕೆಟ್ಟ ಸಂದೇಶ ರವಾನೆ ಆಗುತ್ತೆ ಅನ್ನೋ ಒಂದು ವಿಚಾರಕ್ಕೆ ಈ ಒಂದು ಪ್ರಕರಣವನ್ನ ಮುಚ್ಚು ಹಾಕಕ್ಕೆ ಡಿ ಕೆ ಶಿವಕುಮಾರ್ ಅವರು ಮುಂದಾಗಿರುವಂತದ್ದು. Amar Prasad.
Thank you Prashant.